ಸ್ವದೇಶ ಪೂಜ್ಯತೆ ರಾಜ, ವಿದ್ವಾನ್ ಪೂಜ್ಯತಾ ಸರ್ವತ್ರ ಅಂತ ಹೇಳ್ತಾರೆ. ಸ್ವದೇಶದಲ್ಲಿ ಮಾತ್ರ ರಾಜ್ಯ ಪೂಜಿಸಲ್ಪಟ್ರೆ ವಿದ್ವಾಂಸ ಶಿಕ್ಷಣವಂತ ಇಡೀ ವಿಶ್ವದಾದ್ಯಂತ ಪೂಜಿಸಲ್ಪಡ್ತಾನೆ. ಹಾಗೆ ತಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ನೀಡಬೇಕು, ರಾಷ್ಟ್ರ ಮಟ್ಟದಲ್ಲಿ ಒಳ್ಳೆಯ ವ್ಯಕ್ತಿಗಳನ್ನಾಗಿ ಬೆಳೆಸಬೇಕು ಅಂತೇಳಿ ಅವರಿಗೆ Navodaya ಆಗ್ಲಿ, ಸೈನಿಕ ಆಗ್ಲಿ, Rashtriya Military School ಆಗ್ಲಿ ತರಬೇತಿಯನ್ನ ನೀಡಬೇಕು ಅಂತೇಳಿ ಒಳ್ಳೆ ಪ್ಲಾನಿಂಗ್ ಅನ್ನ ಹಾಕೊಂಡು ಇಟ್ಕೊಂಡಿದ್ದೀರಾ. ಅದು ಒಳ್ಳೇದು ಕೂಡ. ತಮ್ಮ ಮಕ್ಕಳನ್ನ ಕೇವಲ ನವೋದಯಕ್ಕೆ ಕಳಿಸ್ಬೇಕು, ಸೈನಿಕ ಅಷ್ಟೇ ಕಳಿಸ್ಬೇಕು, ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ಗೆ ಅಷ್ಟೇ ಕಳಿಸ್ಬೇಕು ಅಂತ ಏನಿಲ್ಲ. ಅವರ ಎಬಿಲಿಟಿಯನ್ನ ಹೆಚ್ಚಿಸಿಕೊಂಡು ಅವರನ್ನ ಉತ್ತಮರಲ್ಲಿ ಅತ್ಯುತ್ತಮರನ್ನಾಗಿ ಮಾಡ್ಲಿಕ್ಕೆ ನಮ್ಮ ಏಕಲವ್ಯ ಕೋಚಿಂಗ್ ಕ್ಲಾಸ್ ಸನ್ನದ್ಧವಾಗಿ ನಿಂತಿದೆ. ನಮ್ಮ ವಿದ್ಯಾರ್ಥಿಗಳು ಆಲ್ರೆಡಿ ಸೈನಿಕ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ನಮ್ಮ ವಿದ್ಯಾರ್ಥಿಗಳು Rashtriya Military School ಶಾಲೆಯಲ್ಲೂ ಕೂಡ ಓದ್ತಾ ಇದ್ದಾರೆ. ಒಳ್ಳೆಯ ಅಂಕಗಳನ್ನ ಪಡೆದುಕೊಂಡ್ರೆ ಅವರು ಯಾವ ಶಾಲೆಗೂ ಬೇಕಾದರೂ ಸೆಲೆಕ್ಷನ್ ಆಗ್ಬೋದು. ನಮ್ಮ ಒಂದು ಏಕಲವ್ಯ ಕೋಚಿಂಗ್ ಕ್ಲಾಸ್ನ ವಿದ್ಯಾರ್ಥಿಗಳು ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಅಲ್ಲಿ ಪಾಸ್ ಆದರೂ ಕೂಡ ಸೆಲೆಕ್ಷನ್ ಆಗಿದ್ದಾರೆ, ಫೇಲ್ ಆದರೂ ಕೂಡ ಸೆಲೆಕ್ಷನ್ ಆಗಿರ್ತಕ್ಕಂಥ ಉದಾಹರಣೆಗಳನ್ನ ನಾನು ನಿಮ್ಗೆ ಆ ಬಹಳಷ್ಟು ಕೊಡ್ತಾ ಇದ್ದೀನಿ. ಹೇಗಂತಂದ್ರೆ, ಎಂಟ್ರೆನ್ಸ್ ಅಲ್ಲಿ ಒಳ್ಳೆ ಸ್ಕೋರ್ ಮಾಡಿದವರು ಸೆಲೆಕ್ಷನ್ ಆಗೋದು ದೊಡ್ಡದಲ್ಲ, ಎಂಟ್ರೆನ್ಸ್ ಅಲ್ಲಿ ಸ್ಕೋರ್ ಕಡಿಮೆ ಇದ್ರೂ ಕೂಡ ಅವರನ್ನ ಸೆಲೆಕ್ಷನ್ ಮಾಡೋದು ಇದೆಯಲ್ಲ, ಅದು ಬಹಳ ಮಹತ್ವದ್ದು. ಹಾಗೆ ಬಹಳಷ್ಟು ಪ್ರೂಫು ಇದೆ. ನಮ್ಮ ವಿದ್ಯಾರ್ಥಿಗಳು ಸೈನಿಕ ಶಾಲೆಗೆ ಆಯ್ಕೆಯಾಗಿ ಹೋದ್ರು ಕೂಡ ಅಲ್ಲೂ ಟಾಪರ್ಸ್ ಇದ್ದಾರೆ. ನಮ್ಮ ವಿದ್ಯಾರ್ಥಿಗಳು Navodaya ಶಾಲೆಗೂ ಆಯ್ಕೆಯಾಗಿ ಹೋದ್ರು ಕೂಡ ಅಲ್ಲಿ ಟಾಪರ್ಸ್ ಇದ್ದಾರೆ. ಅದಕ್ಕೆ ಕಾರಣ ಏನೆಂಬುದನ್ನ ನೋಡೋಣ. ಇಲ್ಲಿ ನೋಡ್ರಿ, ಅವರ ವಿನ್ನಿಂಗ್ ಫಾರ್ಮುಲಾ ಏನೈತಪ್ಪ, ನಾವು ವಿನ್ ಆಗಕ್ ಕಾರಣ ಏನಂತಂದ್ರೆ ರೀ, ಒಂದು ಬ್ರೈನ್ ಸ್ಟಾರ್ಮಿಂಗ್ ಮೆಥಡ್ ಅವ್ರಿಗೆ ನಾವು ಕಲ್ಸ್ಕೊಡ್ತೀವಿ. ಬ್ರೈನ್ ಸ್ಟಾರ್ಮಿಂಗ್ ಅಂತಂದ್ರೆ ವಿದ್ಯಾಭ್ಯಾಸವನ್ನ ಯಾವ ರೀತಿ ಸ್ಟೋರ್ ಮಾಡ್ಕೋಬೇಕು, ಅದನ್ನ ಯಾವ ರೀತಿ ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದನ್ನ ಹೇಳ್ಕೊಡೋದೇ ಬ್ರೈನ್ ಸ್ಟಾರ್ಮಿಂಗ್ ಮೆಥಡ್. ಅಲ್ಲಿ ನಿಮೋನಿಕ್ ಸ್ಟೈಲ್ ಅನ್ನ ಬಳಸ್ತೀವಿ, ಅದೇ ರೀತಿಯಾಗಿ ಆ ಬ್ರೈನ್ ಸೈನ್ಸ್ ಮೆಥಡ್ ಅನ್ನ ಬಳಸ್ತೀವಿ, ಹಾಗೆ ಸ್ಪೀಡ್ ಕ್ಯಾಲ್ಕುಲೇಷನ್ ಅನ್ನ ಬಳಸ್ತೀವಿ. ಇವೆಲ್ಲವೂ ಎದರಲ್ಲಿ ಬರ್ತಾವಂತಂದ್ರೆ ಬ್ರೈನ್ ಸ್ಟಾರ್ಮಿಂಗ್ ಮೆಥಡ್ ಅಲ್ಲಿ ಬರ್ತವೆ. ಪ್ರತಿಯೊಂದು ಚಾಪ್ಟರ್ಗೂ ಅದರದೇ ಆದಂತಹ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಕೊಡ್ತೀವಿ. ಅದೇ ರೀತಿಯಾಗಿ ಒಂದು ಕ್ವಶನ್ ಅನ್ನ ವಿದಿನ್ ತರ್ಟಿ ಸೆಕೆಂಡ್ ಒಳಗೆ ಸಾಲ್ವ್ ಮಾಡಿ ಮುಂದಿನ ಪ್ರಶ್ನೆಗೆ ಹೋಗುವುದನ್ನು ಕೂಡ ಹೇಳ್ಕೊಡ್ತೀವಿ. ಇದಾದ ನಂತರ ಅವ್ರಿಗೆ ರಿವಿಷನ್ ಅನ್ನ ಮಾಡಿಸ್ತೀವಿ. Revision is key to success ಅಂತ ಹೇಳ್ತಾರ. ಆ ರಿವಿಷನ್ ಅನ್ನ ಮಾಡಿಸಿ ಅವರನ್ನ ತಯಾರಿ ಮಾಡ್ತೀವಿ. ಅದಾದ ತಕ್ಷಣ ಚಾಪ್ಟರ್ ವೈಸ್ ಟೆಸ್ಟ್ ಅನ್ನ ಅವ್ರಿಗೆ ನಾವು ತೆಗೆದುಕೊಳ್ತಾ ಹೋಗ್ತೀವಿ. ಚಾಪ್ಟರ್ ವೈಸ್ ಟೆಸ್ಟ್ ಮಾಡೋದ್ರಿಂದ ಅವರು ಯಾವ ಚಾಪ್ಟರ್ದಲ್ಲಿ ಸ್ಟ್ರಾಂಗ್ ಇದ್ದಾರೆ, ಯಾವ ಚಾಪ್ಟರ್ಸ್ ಅಲ್ಲಿ ವೀಕ್ ಇದ್ದಾರೆ ಅನ್ನೋದು ನಮ್ಗೆ ತಿಳಿತಾ ಹೋಗ್ತದ. ಅವ್ರಿಗೆ ಗೈಡೆನ್ಸ್ ಕೊಡ್ತಾ ಹೋಗ್ತೀವಿ. ಇದಾದ ತಕ್ಷಣ ಡೈಲಿ ಒಂದು ಕ್ವಶನ್ ಪೇಪರ್ ಅನ್ನ ಇಟ್ಟು ಅದಕ್ಕೆ ಆನ್ಸರ್ ಯಾವ ರೀತಿ ಬರಿಬೇಕು, ಯಾವ ರೀತಿ ಟೈಮ್ ಅನ್ನ ಉಳಿಸ್ಬೇಕು ಅನ್ನೋದನ್ನ ಪ್ರತಿಯೊಂದನ್ನು ಪಿನ್ ಟು ಪಿನ್ ಗೈಡೆನ್ಸ್ ನಮ್ಮ ಒಂದು ಏಕಲವ್ಯ ಕೋಚಿಂಗ್ ಕ್ಲಾಸ್ನೊಳಗ ನೀಡ್ತಾ ಹೋಗ್ತೀವಿ.
ಟೆಸ್ಟ್ ಸೀರೀಸ್ ಅಂತೂ ಹೇಳ್ತೀನಿ, ನೂರಕ್ಕಿಂತ ಹೆಚ್ಚು ಟೆಸ್ಟ್ಗಳನ್ನ ಮಾಡಿ. ಅದರಲ್ಲಿ ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ ಇರ್ತವೆ, ಅದೇ ರೀತಿಯಾಗಿ ಮಾಡೆಲ್ ಕ್ವಶನ್ ಪೇಪರ್ ಇರ್ತವೆ, ಅದೇ ರೀತಿಯಾಗಿ ಚಾಪ್ಟರ್ ವೈಸ್ ಟೆಸ್ಟ್ ಇರ್ತವೆ. ಅವೆಲ್ಲ ಟೆಸ್ಟ್ಗಳನ್ನ ಮಾಡಿ ತಮ್ಮ ಮಕ್ಕಳಿಗೆ ಅದ್ಭುತವಾದಂತ ಒಂದು ನಾಲೆಜ್ ಅನ್ನ ನೀಡಿ ಅವರನ್ನ ಕೇವಲ ನವೋದಯಕ್ಕಷ್ಟೇ ಸೆಲೆಕ್ಷನ್ ಮಾಡೋದಿಲ್ಲ, ನವೋದಯದಲ್ಲೂ ಸೆಲೆಕ್ಷನ್ ಮಾಡ್ತೀವಿ, ಸೈನಿಕದಲ್ಲಿಯೂ ಸೆಲೆಕ್ಷನ್ ಮಾಡ್ತೀವಿ, ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ಗೂ ಕೂಡ ಸೆಲೆಕ್ಷನ್ ಮಾಡ್ತೀವಿ ಮತ್ತು ಮಾಡಿದ್ದೇವೆ. ನಿಮ್ಮ ಮಕ್ಕಳಲ್ಲಿ ಅತಿ ಹೆಚ್ಚಾದ ಪೊಟೆನ್ಷಿಯಲ್ ಇದೆ, ಅದನ್ನ ಉಪಯೋಗ ಮಾಡ್ಲಿಕ್ಕೆ ಅವ್ರಿಗೊಂದು ಅವಕಾಶ ಮಾಡಿಕೊಡಿ. ನೀವು ಹೇಗ್ ಥಿಂಕ್ ಮಾಡ್ತೀರಾ ನನ್ಗೆ ಗೊತ್ತಿಲ್ಲ, ಬಟ್ ನಿಮ್ಮ ಮಕ್ಕಳು ಮಾತ್ರ ಭಾರಿ ಸುಪೀರಿಯರ್ ನಾಲೆಜ್ ಅನ್ನ ಹೊಂದಿರ್ತವೆ. ಅದನ್ನ ಸ್ಟೋರ್ ಆಗಿದ್ದನ್ನ ಹೊರಗೆ ತರುವಂತ ಶಕ್ತಿ ಆ ಗುರುಗಳ ತರ ಇರ್ತದೆ. ಅಂತ ಮಹಾನ್ ಗುರುಗಳು ನಿಮ್ಗೆ ಏಕಲವ್ಯ ಕೋಚಿಂಗ್ ಕ್ಲಾಸ್ ಬನಹಟ್ಟಿಯಲ್ಲಿ ದೊರೀತಾರ. ಅದಕ್ಕಾಗಿ ಮೇ ಇಪ್ಪತ್ತನೇ ತಾರೀಕಿನಿಂದ ಅಡ್ಮಿಷನ್ ಪ್ರಾರಂಭವಾಗ್ತವ. ಜೂನ್ ಒಂದನೇ ತಾರೀಕು ಶಾರ್ಪ್ ಕ್ಲಾಸ್ಗಳು ಪ್ರಾರಂಭವಾಗ್ತವ. ಅದಕ್ಕಾಗಿ ನೀವು ಇಂದ ಸಂಪರ್ಕಿಸಿ ಏಕಲವ್ಯ ಕೋಚಿಂಗ್ ಕ್ಲಾಸ್ ಬನಹಟ್ಟಿ. ಇನ್ನೊಂದು ಹೇಳ್ತೀನಿ ನಿಮಗೆ, ಅವರು ಸಕ್ಸಸ್ ಆಗ್ಲೇಬೇಕು. ನಮ್ಮ ವಿದ್ಯಾರ್ಥಿಗಳು ಕೇವಲ ನವೋದಯ ಒಂದೇ ಸೆಲೆಕ್ಷನ್ ಆಗ್ತಾ ಇಲ್ಲ. ನವೋದಯ ಸೆಲೆಕ್ಷನ್ ಆದಂತ ವಿದ್ಯಾರ್ಥಿ ಸೈನಿಕ ಶಾಲೆಗೂ ಒಳ್ಳೆಯ ಅಂಕಗಳನ್ನು ಪಡ್ಕೊಂಡು ಅಲ್ಲಿಯೂ ಸೆಲೆಕ್ಷನ್ ಆಗಿದ್ದಾನೆ, ರಾಷ್ಟ್ರೀಯ ಮಿಲಿಟರಿ ಸ್ಕೂಲಲ್ಲೂ ಸೆಲೆಕ್ಷನ್ ಆಗ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಆಲ್ ಇನ್ ಒನ್ ಕೋರ್ಸ್. ಅಂದ್ರೆ ರಾಷ್ಟ್ರೀಯ ಮಿಲಿಟರಿ ಸ್ಕೂಲಿಗೆ ಇದ್ದಂತ ಸಿಲೆಬಸ್, ಸೈನಿಕ್ ಸ್ಕೂಲಿಗೆ ಇರುವಂತ ಸಿಲೆಬಸ್, Navodaya ಸ್ಕೂಲಿಗೆ ಇರುವಂತ ಸಿಲೆಬಸ್ ಅನ್ನ ಎಲ್ಲವನ್ನ ಸೇರಿಸಿ ಆಲ್ ಇನ್ ಒನ್ ಕೋರ್ಸ್ ಅನ್ನ ಡಿಸೈನ್ ಮಾಡಿ ಒಳ್ಳೆ ರೀತಿಯ ಒಂದು ಪಾಠವನ್ನ ಬೋಧನೆ ಮಾಡಿ chapter wise, year wise, subject wise trainers ಇದ್ದಾರೆ. ಅವರ ಜೊತೆಗೆ ಇಪ್ಪತ್ನಾಲ್ಕು ತಾಸು ನಾವು ಸಮಯವನ್ನ ಕಳೀತಾ ಇರ್ತೀವಿ. ಅದರ ಸದುಪಯೋಗವನ್ನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ಪಡ್ಕೊಳ್ಳೋ ಹಾಗೆ ಪಾಲಕರು ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು. ನಿಮ್ಮ ಮಗು ಏನಾದ್ರೂ ಎಕ್ಸ್ಟ್ರಾಡಿನರಿ ಇದ್ರೆ ಅವನಿಗೆ ಪೀನಲ್ಲಿ ಸಡ್ಲಿಕ್ಕೆ ಕೊಡೋ ಜವಾಬ್ದಾರಿ ನಮ್ದು, ಭೇಟಿಯಾಗೋ ಜವಾಬ್ದಾರಿ ನಿಮ್ದು. ಯಾಕೆ ಅಂತಂದ್ರೆ ನಿಮ್ಮ ಮಕ್ಕಳು ನವೋದಯಕ್ಕೆ ಸೆಲೆಕ್ಷನ್ ಆಗುವಷ್ಟೇ ಶಕ್ತಿಯನ್ನ ಹೊಂದಿಲ್ಲ, ನಿಮ್ಮ ಮಕ್ಕಳು ಸೈನಿಕ ಶಾಲೆಗೆ ಸೆಲೆಕ್ಷನ್ ಆಗುವಂತ ಶಕ್ತಿಯನ್ನ ಹೊಂದಿದ್ದಾರೆ, ನಿಮ್ಮ ಮಕ್ಕಳು ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ಗೆ ಸೆಲೆಕ್ಷನ್ ಆಗುವಂತ ಶಕ್ತಿಯನ್ನು ಹೊಂದಿದ್ದಾರೆ. ಇನ್ನೊಂದು ವಿಚಾರ ಹೇಳ್ತೀನಿ, ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ಗೆ ಏನಾದ್ರೂ ಸೆಲೆಕ್ಷನ್ ಆದ್ರೆ ಅವರಿಗೆ ಅತಿ ಕಡಿಮೆ ಫೀಸಲ್ಲಿ ಅವರು U P S C level training ಅನ್ನ ಮುಗಿಸ್ಕೊಂಡು ನಿಮಗೆ ಬರ್ತಾರೆ, ಒಂದು ದೊಡ್ಡ ಆಸ್ತಿಯಾಗಿ ನಿಮ್ಮ ಹತ್ರ ಅವರು ಬರ್ತಾರೆ. ಹೇಗೆ ಆಗ ಅಂತೀರಿ ಸರ್ ನೀವಂತ ನಾನು ಕೇಳ್ಬೋದು. ನವೋದಯ ಮಾಡೆಲ್ ಅಲ್ಲಿ ಯಾವುದೂ ಕಾಂಪಿಟೇಟಿವ್ ಎಕ್ಸಾಮ್ ಇಲ್ಲ, ಬಟ್ ಸೈನಿಕ್ ಮಾಡೆಲ್ ಅಲ್ಲಿ, Rashtriya Military School ಮಾಡೆಲ್ ಅಲ್ಲಿ ಬಹಳಷ್ಟು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಇದ್ದಾವೆ. ಎನ್ ಡಿ ಎ ಎಕ್ಸಾಮಿನೇಷನ್ ಕೂಡ ಸೈನಿಕ ಮಾದರಿಯಲ್ಲಿ, Rashtriya Military School ಮಾದರಿಯಲ್ಲೇ ಇದೆ. ಅದನ್ನು ನೀವು ಪಾಲಕರು ಅರ್ಥ ಮಾಡ್ಕೋಬೇಕು. ಇವತ್ತು U P S C examination ನೀವು ಬರ್ಲಿಕ್ಕೆ ಹೋದ್ರೂ ಕೂಡ ಮಕ್ಕಳಿಗೆ ಯಾವ ಒಂದು ಮಾಡೆಲ್ ಇದೆ, ಸೈನಿಕ ಶಾಲೆ ಮತ್ತು ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಶಾಲೆಯ ಮಾಡೆಲ್ ಇದೆ.
ಹೇಗೆ ಆ ಯು ಪಿ ಎಸ್ ಸಿಗೆ ಫಸ್ಟ್ ಪ್ರಿಲಿಮ್ಸು, ಆನಂತರ ಇಂಟರ್ವ್ಯೂ, ಆನಂತರ ಸೆಲೆಕ್ಷನ್ ಆಗ್ತಾರಲ್ಲ, ಹಾಗೆ ಕೂಡ ಇಲ್ಲೂ ಕೂಡ ಏನಿರ್ತದೆ ಅಂತಂದ್ರೆ ಫಸ್ಟ್ ಸಿ ಟಿ ಎಕ್ಸಾಮಿನೇಷನ್ ಇರ್ತದ, ಆನಂತರ ಇಂಟರ್ವ್ಯೂ ಇರ್ತದ, ಆನಂತರ ಸೆಲೆಕ್ಷನ್ ಆಗ್ತಾರೆ. ಅಂತ ಪ್ರೋಸೆಸ್ ಅನ್ನ Rashtriya Military School ಹೊಂದ್ಯದ, ಅಂತ ಪ್ರೋಸೆಸ್ ಅನ್ನ ಸೈನಿಕ ಶಾಲೆ ಹೊಂದ್ಯದ. ಅದಕ್ಕಾಗಿ ನಿಮ್ದು ಆನಂತರ ನೀವು ಡಿಸೈಡ್ ಮಾಡ್ರಿ, ಏನ ಸೈನಿಕ ಕಳಿಸ್ಬೇಕು, ಏನ್ Navodaya ಕಳಿಸ್ಬೇಕು, ಏನ್ Rashtriya Military School ಕಳಿಸ್ಬೇಕು ಅನ್ನೋದನ್ನ ಡಿಸೈಡ್ ಮಾಡ್ರಿ. ಒಂದ್ ಮಾತ್ರ ಹೇಳ್ತೀನಿ, ನಿಮ್ ಹುಡುಗ ಏನಾದ್ರೂ ಟಾಪರ್ ಇದಾನಂತ ನಿಮಗನ್ಸಿದ್ರ ಅವ್ನ್ ನನ್ನ ಹತ್ರ ತೊಗೊಂಡ್ ಬರ್ರಿ, ನಾನು ಒಂದ್ ಸಣ್ಣದೊಂದು ಟೆಸ್ಟ್ ಮಾಡ್ತೀನಿ. ಆ ಟೆಸ್ಟ್ ಅಲ್ಲಿ ಅವ್ನು ಏನಾದ್ರು ಒಳ್ಳೆ ಅಂಕಗಳನ್ನ ಪಡ್ಕೊಂಡ್ರೆ ನಾನು ಹೇಳ್ತೀನಲ್ಲ, ಅವನಿಗೆ ಫೀಸ್ನಲ್ಲೂ ಸಡಿಲಿಕೆ ಕೊಡ್ತೀನಿ, ಆನಂತರ ಒಳ್ಳೆಯ ವ್ಯವಸ್ಥೆಯ ತರಬೇತಿಯನ್ನು ಅವನಿಗೂ ನೀಡಿ ಅವನ ಉತ್ತಮರಲ್ಲಿ ಅತ್ಯುತ್ತಮನಾಗಿ ಮಾಡಲು ನಾವು ಸನ್ನದ್ಧರಾಗಿ ನಿಂತಿದ್ದೇವೆ. ಇನ್ನೊಂದು ನಮ್ಮ ಒಂದು ಜವಾಬ್ದಾರಿ ಏನಿದೆ ಅಂತಂದ್ರೆ ಶೆಡ್ಯೂಲ್ಡ್ ಆಗಿ ವರ್ಕ್ ಮಾಡಿಸ್ತೀವಿ. ಶಾರ್ಪ್ ಆ ಟೈಮಿಂಗ್ ಆ ಪೀರಿಯಡ್ ನಡಿಬೇಕು, ಆ ಕ್ಲಾಸ್ ನಡಿಬೇಕು, ಇವತ್ತು ಈ ಡೇಟಿಗೆ ಈ ಚಾಪ್ಟರ್ ರಿವಿಷನ್ ಆಗಬೇಕು, ಈ ಚಾಪ್ಟರ್ ಮೇಲೆ ಪ್ರಿವಿಯಸ್ ಟೆಸ್ಟ್ ಅನ್ನ ತೆಗೆದು ಅವರಿಗೆ ಎಕ್ಸಾಮ್ ನಡೆಸಬೇಕು ಅನ್ನೋದ ಶೆಡ್ಯೂಲ್ಡ್ ವರ್ಕ್ ನಡೀತದ. ಆನಂತರ ಯಾವ ವ್ಯಕ್ತಿ ವರ್ಕ್ ಕಡಿಮೆ ಮಾಡ್ತಿರ್ತಾನೆ, ಇಂಡಿವಿಜುವಲೈಸ್ಡ್ ಲರ್ನಿಂಗ್ ಇರ್ತದ. ಪ್ರತಿಯೊಬ್ಬಗೂ ಹೋಗಿ ಆ ಯಾಕಪ್ಪ ಕಡಿಮೆ ಮಾಡತ್ತಿದಿ, ಇನ್ನೊಂದ್ ಸ್ವಲ್ಪ ಸ್ಕೋರ್ ಜಾಸ್ತಿ ಮಾಡ್ಕೋ, ಯಾವ್ದು ವೀಕ್ ಅನ್ಸೈತಿ ಬಾ ನಮ್ಮನ್ನ ಬಂದು ಕೇಳು ತಿಳಿಸ್ಕೊಡ್ತೀವಿ ಅಂತ ಹೀಗೆಲ್ಲ ಅವ್ರಿಗೆ ಪ್ರತಿಯೊಂದು ಗೈಡೆನ್ಸ್ ಇರ್ತದ. ನೆಕ್ಸ್ಟ್ ಇನ್ನೊಂದು ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರನ್ನ ಬೇಸಿಕ್ ದಿಂದ ಅಡ್ವಾನ್ಸ್ ವರೆಗೆ ನಾವು ಕರೆದುಕೊಂಡು ಜ ಹೋಗೋ ಜವಾಬ್ದಾರಿ ನಮ್ದು. ಬೇಸಿಕ್ ದಿಂದ ಅಡ್ವಾನ್ಸ್ ವರೆಗೆ ಓದಿವಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟೇಜ್ ಅವ್ರು ಏನಾಗ್ತಾರೆ, ಸಕ್ಸಸ್ ಆಗ್ತಾರ. ಒಮ್ಮೆಗೆ ನಾವು ಟ್ರೈನಿಂಗ್ ಅನ್ನ ಹಾರ್ಡ್ ಮಾಡಿದೀವಿ, ಅದು ವ್ಯವಸ್ಥೆ ಕರೆಕ್ಟ್ ಆಗಂಗಿಲ್ಲ. On and average three months ಅಲ್ಲಿ ಆಲ್ ಇನ್ ಒನ್ ಕೋರ್ಸ್ ಅನ್ನ ನಾವು ಮುಗಿಸಿರ್ತೇವೆ. ಆಲ್ ಇನ್ ಒನ್ ಕೋರ್ಸ್ ಅನ್ನ ಬರೇ ಮೂರು ತಿಂಗಳೊಳಗೆ ನಾವು ಮುಗಿಸ್ಕೊಡ್ತೀವಿ ಅವ್ರಿಗೆ. ಅದು ಸೈನಿಕ್ ಎಕ್ಸಾಮ್ ಅರ ಬರಲ್ರಿ, Rashtriya Military School ಎಕ್ಸಾಮ್ ಅರ ಬರಲಿ, ನವೋದಯರ ಬರಲಿ, ಹೌದ್ರಿ. ಇನ್ನ ನಿಮ್ಮ ಪಾಲಕರು ಅಥವಾ ಪಾಲಕ ಬಂಧುಗಳು ನೀವು ಯಾವ ರೀತಿ ಡಿಸೈಡ್ ಮಾಡ್ತೀರಿ ಅನ್ನೋದ್ರ ಮೇಲೆ ಹೋಗ್ತದೆ. ಅಲ್ರಿ, ಬ್ಲೈಂಡ್ ಆಗಿ ಬೆನ್ನು ಹತ್ತೋದು ಬೇಡ. ಅಪ್ಡೇಟೆಡ್ ನಾಲೆಜ್ ಅನ್ನ ಮಕ್ಕಳಿಗೆ ಕೊಡೋಣ. ಕೇವಲ Navodaya ಒಂದು ಸೆಲೆಕ್ಷನ್ ಮಾಡಿದ್ರೆ ಅಲ್ಲ, ತ್ರೀ ಸಿಕ್ಸ್ಟಿ ಡಿಗ್ರಿ ನಾಲೆಜ್ ಅವ್ರಿಗೆ ಕೊಟ್ರೆ ಆ ಸ್ಕೂಲಲ್ಲಿ ಅವನೇ ಟಾಪರ್ ಇರ್ತಾನೆ. ಇವತ್ತು ನೀವು ಹೋಗಿ Navodaya ಸ್ಕೂಲಲ್ಲಿ ಹೋಗಿ ಕೇಳ್ಬೋದು, ಯಾವ ವಿದ್ಯಾರ್ಥಿಗಳು ಕೋಚಿಂಗ್ ಎಲ್ಲಿ ತಗೊಂಡಿದ್ದಾರೆ ಮತ್ತೆ ಯಾರು ಟಾಪರ್ ಅದಾರ ಅನ್ನೋದು ಕೇಳಿದಾಗ ನಿಮ್ಗೆ ಗೊತ್ತಾಗ್ತದ, ಏಕಲವ್ಯ ಕೋಚಿಂಗ್ ಕ್ಲಾಸ್ ಬನಹಟ್ಟಿ ವತಿಯಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳೇ ಅಲ್ಲಿ ಟಾಪರ್ಸ್ ಇದಾರ ಅನ್ನೋದು ನಿಮ್ಗೆ ಅರಿವಿಗೆ ಬರ್ತದ. ಆ ಒಂದು ಕಾರಣಕ್ಕಾಗಿ ನಿಮ್ಮ ಮಕ್ಕಳಿಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ನಾಲೆಜ್ ಅನ್ನ ಕೊಡೋದಕ್ಕಾಗಿ ನಮ್ಮ ಏಕಲವ್ಯ ಕೋಚಿಂಗ್ ಕ್ಲಾಸ್ ಸನ್ನದ್ಧವಾಗಿದೆ. ಆದಷ್ಟು ಪಾಲಕ ಬಂಧುಗಳು ಆದಷ್ಟು ಬೇಗ ಬೇಗ ಬಂದು ಭೇಟಿಯಾಗಿ ತಮ್ಮ ಮಕ್ಕಳನ್ನ ಜೂನ್ ಒಂದನೇ ತಾರೀಕು ಒಳಗಾಗಿ ತಂದು ಬಿಟ್ರೆ ನಿಮ್ಮ ಮಕ್ಕಳಿಗೆ ಅದ್ಭುತವಾದಂಥ ತರಬೇತಿ ದೊರೀತಾ ಹೋಗ್ತದ.
ಇನ್ನೊಂದು ಪಾಯಿಂಟ್ ನಾನು ಹೇಳ್ಬೇಕು ನಿಮ್ಗ. ಸಂಕಲ್ಪ ಮಾಡಿದ್ವಿ ಈ ಸಾರಿ. ಏನ್ ಒಂದು ಸಂಕಲ್ಪ ಮಾಡಿದ್ವಪ್ಪ ಅಂತಂದ್ರ, ಅವ್ರು ಎಂಟ್ರೆನ್ಸ್ ಎಕ್ಸಾಮ್ದಾಗ ಸ್ಕೋರ್ ಜಾಸ್ತಿ ಮಾಡ್ಲಿ ಕಡಿಮೆ ಮಾಡ್ಲಿ, ಎಂಟ್ರೆನ್ಸ್ ಎಕ್ಸಾಮ್ದಾಗ ಸ್ಕೋರ್ ಮಾಡಿದವ್ರಂತೂ ಮೊದಲಿಗೆನೆ ಸೆಲೆಕ್ಷನ್ ಮಾಡಿ ಅವ್ರ ಸಿಲೆಬಸ್ ಎಲ್ಲ ಕವರ್ ಮಾಡಿ ಅವ್ರದ್ದು ಟೆಸ್ಟ್ ಸೀರೀಸ್ ಪ್ರಾರಂಭ ಮಾಡಿ ಟೆಸ್ಟ್ ಒಳಗೆ ಏನ್ ಸ್ಕೋರ್ ಕಡಿಮೆ ಆಗಿರ್ತೈತಿ ಇಂಪ್ರೂವ್ ಮಾಡ್ಕೊತ ಹೋಗ್ತೀವಿ. ಇನ್ನ ನಾಲೆಜ್ ಇರುವಂತವ್ರು ಇರ್ತಾರ, ಅವ್ರಿಗೆ ಜಸ್ಟ್ ಗೈಡೆನ್ಸ್ ಮಾಡಿ ಅವ್ರನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ರಿವಿಷನ್ ಮಾಡ್ಕೊಂಡು ಅವ್ರನ್ನೂ ಮೂವ್ ಮಾಡ್ಕೊಂಡು ಹೋಗ್ಲಿಕ್ಕೆ ಒಂದು ಸಂಕಲ್ಪ ಬ್ಯಾಚ್ ಅನ್ನ ನಾವು ಪ್ರಾರಂಭ ಮಾಡ್ತಾ ಇದೀವಿ. ಅಲ್ಲಿ ನಿಮಗೆ ಏನೇನ್ ಸಿಲೆಬಸ್ ಕವರ್ ಆಗ್ತೈತಿ ಅನ್ನೋದು ನೀವು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಇವತ್ತ ಕೇವಲ Navodaya ಒಂದ ಸಿಲೆಬಸ್ ಕವರ್ ಮಾಡಿಬಿಟ್ರೆ ಅಂದ್ರೆ ಮುಂದೆ ನಾವು ಎನ್ ಡಿ ಎ ಎಕ್ಸಾಮ್ ಬರಕ್ ಹೋದ್ರ ಅಷ್ಟು ನಾಲೆಜ್ ಬರಂಗಿಲ್ಲ. ನಮ್ಮ ಹುಡುಗ ಸಿ ಡಿ ಎಸ್ ಎಕ್ಸಾಮಿನೇಷನ್ ಬರಿಬೇಕಾದ್ರ ನಾಲೆಜ್ ಬರಂಗಿಲ್ಲ. ನಾವು ಒಂದು ನೌಕರಿ ಹಿಡಿಸೋ ಸಂಬಂಧ ಸಾಕಷ್ಟು ಹಣವನ್ನ ಖರ್ಚು ಮಾಡ್ತೀವಿ, ಆದ್ರ ಆ ನೌಕರಿಗೆ ಬೇಕಾಗಿರ್ತಕ್ಕಂಥ ನಾಲೆಜ್ ಕೊಡಕ್ ನಾವು ಹಣಕ್ಕ ನಾವು ಏನ್ ಮಾಡಾಕತ್ತೀವ್ರಿ, ಬೆಲೆ ಕಟ್ಟಾಕತ್ತೀವ್ರಿ, ಲೆಕ್ಕ ಹಾಕಾಕತ್ತೀವ್ರಿ. ಇದು ಬೇಡ. ನಾವ್ನ ಅವಾಗ ಸರಿಯಾದಂತ ಸ್ಕಿಲ್ ಕೊಟ್ರೆ ಹೇಳ್ತೀನ್ರಿ, ಆ ವ್ಯಕ್ತಿ ನೂರಕ್ ನೂರ ಟಾಪ್ ಟೆನ್ ಟಾಪ್ ಒನ್ ಅದಾಗಿರ್ತಾರ ಅನ್ನುವಂಥ ಮಾತನ್ನು ಈ ಸಂದರ್ಭದಾಗ ನಾ ಹೇಳಕ್ ಇಷ್ಟಪಡ್ತೀನಿ. ನಮ್ಮಲ್ಲಿ Navodaya ಸಿಲೆಬಸ್ ಕವರ್ ಆಗ್ತದ, ಸೈನಿಕ ಸಿಲೆಬಸ್ ಕವರ್ ಆಗ್ತದ, Rashtriya Military School ಸಿಲೆಬಸ್ ಕವರ್ ಆಗ್ತದೆ, ಒಲಿಂಪಿಯಾಡ್ ಬುಕ್ಸ್ ಸಿಲೆಬಸ್ ಕೂಡ ನಾವು ಕವರ್ ಮಾಡ್ತೇವೆ. ಒಲಿಂಪಿಯಾಡ್ ಎಕ್ಸಾಮಿನೇಷನ್ ಆಲ್ಮೋಸ್ಟ್ ಪೇರೆಂಟ್ಸ್ ಒಂದಿಷ್ಟು ಮಂದಿಗೆ ಗೊತ್ತಿಲ್ಲ, ಆದ್ರೆ ಕನ್ನಡ ಮೀಡಿಯಂ ಇರ್ಲಿ ಇಂಗ್ಲಿಷ್ ಮೀಡಿಯಂ ಇರ್ಲಿ ವಿದ್ಯಾರ್ಥಿಗಳಿಗೆ ಒಲಿಂಪಿಯಾಡ್ ಸಿಲೆಬಸ್ ಅನ್ನ ಕವರ್ ಮಾಡೇ ಮಾಡ್ತೀವಿ. ನಿಮ್ಮ ವಿದ್ಯಾರ್ಥಿಗಳಲ್ಲಿ ಟ್ಯಾಲೆಂಟ್ ಇತ್ತಂದ್ರೆ, ನಿಮಗದು ಅನ್ಸಿತ್ತಂದ್ರೆ ಏಕಲವ್ಯ ಕೋಚಿಂಗ್ ಕ್ಲಾಸಿಗೆ ಭೇಟಿ ನೀಡ್ರಿ. ಆ ಮಕ್ಕಳು ಯಾವ ಮೀಡಿಯಂ ಇದ್ರೂ ನಡೀತದ. ಕನ್ನಡ ಮಾಧ್ಯಮದಲ್ಲಿಯೂ ತರಬೇತಿ ಇದೆ, ಇಂಗ್ಲಿಷ್ ಮಾಧ್ಯಮದಲ್ಲಿಯೂ ತರಬೇತಿ ಇದೆ. ನಿಮ್ಮ ಮಕ್ಕಳು ಏನಾದರೂ ಸ್ಟ್ರಾಂಗ್ ಆಗ್ಬೇಕಂತಂದ್ರೆ ಏಕಲವ್ಯ ಕೋಚಿಂಗ್ ಕ್ಲಾಸಿಗೆ ಒಮ್ಮೆ ಭೇಟಿ ಕೊಟ್ರೆ ಸಾಕ್ರಿ, ಬೆಸ್ಟ್ ಆಗ್ತದ. ಬ್ರೈನ್ ಸ್ಟಾರ್ಮಿಂಗ್ ಮೆಥಡ್ ಬಗ್ಗೆ ಈಗ ಆಲ್ರೆಡಿ ಹೇಳಿದೀನ್ರಿ. ಅವ್ರ ಓನ್ ಹ್ಯಾಂಡ್ ರಿಟರ್ನ್ ನೋಟ್ಸ್ ಅನ್ನ ತೆಗಿಯಕ ವ್ಯವಸ್ಥೆ ಮಾಡ್ತದ್ರಿ. ಇಪ್ಪತ್ತೆರಡು ಮಿನಿ ಟೆಸ್ಟ್ಗಳು ನಡೆಸ್ತೀವ್ರಿ, ಹಂಡ್ರೆಡ್ ಇಯರ್ ವೈಸ್ ಟೆಸ್ಟ್ಗಳನ್ನ ನಡೆಸ್ತೀವಿ. ಅದು ಸೈನಿಕ್ದಿರ್ಬೋದು, Rashtriya Military School ಇರ್ಬೋದು, ಅಂಡ್ ಕಿತ್ತೂರ್ದಿರ್ಬೋದು, ನವೋದಯದಿರ್ಬೋದು. ಇಯರ್ ವೈಸ್ ಟೆಸ್ಟ್ ಅನ್ನ ನಡೀತದ. ಆನಂತರ ಅವ್ರಿಗೆ ಪ್ರತಿಯೊಂದು ಸ್ಟೆಪ್ಸ್ ಒಳಗುನು ಗೈಡೆನ್ಸ್ ಕೊಡ್ತಾ ಹೋಗ್ತೀವಿ. ತಮ್ಮ ಇದನ್ನ ಹಿಂಗ್ ಥಿಂಕ್ ಮಾಡು, ಇದನ್ನ ಹಿಂಗ್ ಥಿಂಕ್ ಮಾಡು ಅಂತೇಳಿ. ನೀವು ನಂಬ್ಲಿಕ್ಕಿಲ್ಲ, ಲಾಸ್ಟ್ ಮೂಮೆಂಟ್ದಾಗ ನಮ್ಮ ಒಂದು ಆ ತರ್ಕಕ್ಕೆ ಸಂಬಂಧಿಸಿದಂತ ಪ್ರಾಬ್ಲಮ್ ಅನ್ನ ಅವ್ರಿಗೆ ಕೊಟ್ಟದಾಗ ಕೂಡ ಅವರನ್ನ ಬಹಳ ಆರಾಮ್ಸೆ ವಿದಿನ್ ತರ್ಟಿ ಸೆಕೆಂಡ್ ಒಳಗು ಸಾಲ್ವ್ ಮಾಡುವಂತ ಶಕ್ತಿ ಅವ್ರಿಗೆ ಬರ್ತದ. ಹಾಗಾಗಿ ನೀವು ಅವ್ರ ಶಕ್ತಿ ಬಗ್ಗೆ ಅಳತೆ ಮಾಡುವಂಥದ್ದು ಬೇಡ. ನಿಮ್ಗೆ ಗೊತ್ತದ ನಿಮ್ಮ ಮಗ ಶಾಣೆದಾನ, ನಿಮ್ಮ ಮಗಳು ಶಾಣೆದಾಳ ಅಂತೇಳಿ ಅವಳನ್ನ ಉತ್ತಮರಲ್ಲಿ ಅತ್ಯುತ್ತಮನಾಗಿ ಮಾಡುವಂತ ಜವಾಬ್ದಾರಿ ನಮ್ದು. ಹೋಲಿಸ್ಟಿಕ್ ವೇದೊಳಗ ಅವ್ರಿಗೆ ಸಿಲೆಬಸ್ ಅನ್ನ ಕಂಪ್ಲೀಟ್ ಮಾಡಿಕೊಡ್ತದ. ಸಿಲೆಬಸ್ ಅನ್ನ ಲಾಂಗ್ ಆಗಿ ಓಯಂಗಿಲ್ಲ, ಶಾರ್ಟ್ ಟೈಮ್ದಾಗ ಸಿಲೆಬಸ್ ಮುಗಿಸಿ ಅವರನ್ನ ಓನ್ ಆಗಿ ಥಿಂಕ್ ಮಾಡ್ಲಿಕ್ಕೆ ತಯಾರಿ ಮಾಡ್ತೇವೆ. ಇಂಟರ್ ಲಿಂಕಿಂಗ್ ಮೆಥಡ್ ಅನ್ನ ಅವ್ರಿಗೆ ಕಲ್ಸ್ಕೊಡ್ತೇವೆ. ಅಂದ್ರ ಜಿ ಕೆ ನಾಲೆಜ್ ಅನ್ನ ನೆನ್ಪಿಟ್ಕೋಬೇಕಂತಂದ್ರೆ ಯಾವ್ದೋ ಒಂದು ಕ್ವಶನ್ ಬತ್ತಂದ್ರ ಅದಕ್ಕೆ ತ್ರೀ ಸಿಕ್ಸ್ಟಿ ಡಿಗ್ರಿ ನಾಲೆಜ್, ಅದಕ್ಕೆ ಏನಂತೀವ್ರಿ, ಇಂಟರ್ ಲಿಂಕೇಜ್ ಅನ್ನ ಅವರಿಗೆ ಕಲಿಸ್ಕೊಡ್ತದೆ. ಡಾಟಾ ಡಯಾಗ್ರಾಮ ಮತ್ತೆ ಎಕ್ಸಾಂಪಲ್ಸ್ ಅನ್ನ ಬಹಳ ಚಂದ ಕೊಡ್ತದ. ಇವತ್ ನೋಡ್ರಿ, ಜಿ ಕೆ ನೆನ್ಪಿಟ್ಕೊಳಕ್ ಒಂದ್ ಸ್ವಲ್ಪ ಕಷ್ಟ ಅನಿಸ್ತದ. ಅದೇ ರೀತಿಯಾಗಿ ಆ ಸೈನ್ಸ್ ಆಗಲಿ, ಇಂಗ್ಲಿಷ್ ಗ್ರಾಮರ್ ಆಗಲಿ, ವೊಕ್ಯಾಬ್ಯುಲರಿ ಆಗಲಿ ನೆನ್ಪಿಟ್ಕೊಳಕ್ ಒಂದ್ ಸ್ವಲ್ಪ ಕಷ್ಟ ಆಗ್ತದ. ಅದಕ್ಕೆ ರೂಟ್ ವರ್ಡ್ಸ್ ಅನ್ನ ಹೇಳ್ಕೊಡ್ತೇವೆ. ಅದೇ ರೀತಿಯಾಗಿ ಆನ್ಸರ್ ಅನ್ನ ಯಾವ ರೀತಿ ಬರಿಬೇಕು, ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನ ನಮ್ಮ ವಿದ್ಯಾರ್ಥಿಗಳು ಯಾರ್ಯಾರು ಸೈನಿಕ ಶಾಲೆಗೆ ಸೆಲೆಕ್ಟ್ ಆಗಿ ಹೋಗಿದಾರ, Navodaya ಶಾಲೆಗೆ ಯಾರ್ಯಾರು ಸೆಲೆಕ್ಟ್ ಆಗಿ ಹೋಗಿದಾರ, ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ಗೆ ಯಾರು ಸೆಲೆಕ್ಟ್ ಆಗಿ ಹೋಗಿದಾರ, ಮೊರಾರ್ಜಿಗೆ ಯಾರ್ಯಾರು ಸೆಲೆಕ್ಟ್ ಹೋಗಿದಾರ ಅಂತವ್ರ ಕಡೆಯಿಂದ ತರಿಸಿ ಗೈಡೆನ್ಸ್ ಮಾಡುವಂಥದ್ದು ನಮ್ಮ ಏಕಲವ್ಯ ಕೋಚಿಂಗ್ ಕ್ಲಾಸ್ನೊಳಗೆ ಒಂದು ಸಿಸ್ಟಮ್ ಅದ. ಆ ಮೆ ಏನಪ್ಪಾ ಅಂತಂದ್ರ mentoring to guide you on every step. ಪ್ರತಿಯೊಂದು ಸ್ಟೆಪ್ದೊಳಗೂ ಅವಂಗ ಸರಿಯಾದಂತ ಮಾರ್ಗದರ್ಶನ ನೀಡ್ತಾ ಅವನನ್ನ ನಾವು ತಯಾರಿ ಮಾಡ್ತಾ ಹೋಗ್ತೀವಿ. ಇದರಿಂದಾಗಿ ನಮ್ಮ ವಿದ್ಯಾರ್ಥಿಗಳು ಏನಿಲ್ಲಿ ವಿದ್ಯಾರ್ಥಿಗಳು ಇದಾರಲ್ಲ, ಇವರು ನವೋದಯಕ್ಕೂ ಸೆಲೆಕ್ಟ್ ಆಗಿದ್ದಾರೆ, ಸೈನಿಕಕ್ಕೂ ಸೆಲೆಕ್ಟ್ ಆಗಿದ್ದಾರೆ. ನೆಕ್ಸ್ಟ್ ಮೀನಾಕ್ಷಿ ಗಬ್ಬಿಗಳು ಅಂತ ಹೇಳಿ ಒಬ್ಬ ವಿದ್ಯಾರ್ಥಿನಿ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ಗೂ ಸೆಲೆಕ್ಷನ್ ಆಗಿದ್ದಾಳ. ಹೋದ ವರ್ಷ ಒಂದು ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ಗೆ ನಮ್ಮಿಂದ ಸೆಲೆಕ್ಟ್ ಆಗಿತ್ತು. ಅದು ಯಾವ್ದಪ್ಪ ಅಂತಂದ್ರ ಭೀಮರಾವ್ ಸಿಂಧೆ ಅಂತೇಳಿ, ಅವರು ಇಲ್ಲೇ ಬನಹಟ್ಟಿ ಅವರ. ನೆಕ್ಸ್ಟ್ ಮೀನಾಕ್ಷಿ ಗಬ್ಬಿಗಳು ಕೂಡ ಬನಹಟ್ಟಿ. ಇದ ನಿಮಗ್ ಗೊತ್ತಾಗ್ತದ್ರಿ, ನಮ್ಮನ್ನು ಸರಿಯಾಗಿ ಉಪಯೋಗ ಮಾಡ್ಕೊಳ್ರಿ. ಹೌದ್ರಿ? ಅದೇ ಅದೇ ರೀತಿಯಾಗಿ ನೋಡ್ರಿ, ಇವೆಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಸೈನಿಕ ಶಾಲೆಗೂ ಸೆಲೆಕ್ಟ್ ಆಗಿದಾರ, Navodaya ಶಾಲೆಗೂ ಸೆಲೆಕ್ಟ್ ಆಗಿದಾರ, ರಾಷ್ಟ್ರೀಯ ಮಿಲಿಟರಿ ಸ್ಕೂಲಿಗೆ ಈ ಒಬ್ಬ ವಿದ್ಯಾರ್ಥಿನಿ ಸೆಲೆಕ್ಟ್ ಆಗಿದಾರ. ಕರ್ನಾಟಕದಿಂದ ಎರಡು ಸೀಟ್ ಸೆಲೆಕ್ಷನ್, ಅದ್ರೊಳಗೆ ನಮ್ದು ಒಂದ್ ಐತೆ ಅಂತ ಹೇಳ್ಕೊಳಕ ನಮಗ್ ಬಹಳ ಹೆಮ್ಮೆ ಅನಿಸ್ತದ. ಎರಡು ನೂರ ಎಪ್ಪತ್ತಕ್ಕಿಂತ ಹೆಚ್ಚು ಅಂಕಗಳನ್ನ ಸೈನಿಕ ಶಾಲೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ತಗೊಂಡಾರ, ಅದು ನಿಮ್ಗ ಗೊತ್ತಿಲ್ರಿ. ಔಟ್ ಆಫ್ ತ್ರೀ ಹಂಡ್ರೆಡ್ಗೆ ಎರಡ್ ನೂರು ಮಾರ್ಕ್ಸ್ ತಗೊಳ್ಳೋದು ಕಠಿಣ, ಆದ್ರೆ ಎರಡು ನೂರ ಎಪ್ಪತ್ತಕ್ಕಿಂತ ಹೆಚ್ಚು ಅಂಕಗಳನ್ನ ಇವರೆಲ್ಲರೂ ತಗೊಂಡಾರ. ನೀವು ಅವ್ರ ಪಾಲಕರಿಗೆ ಫೋನ್ ಹಚ್ಚಿ ಕೂಡ ಕೇಳ್ಬೋದು. ಆ ನಂತರ ಇಷ್ಟು ವಿದ್ಯಾರ್ಥಿಗಳು ಏನಾಗಿದಾರಪ್ಪ ಅಂತಂದ್ರ ಸೈನಿಕ ಶಾಲೆಯಲ್ಲಿ ನೀವು ಎಲ್ಲರೂ ಹೇಳ್ತಾರೆ ಕ್ವಾಲಿಫೈಡ್ ಆಗಿದಾರ ಕ್ವಾಲಿಫೈಡ್ ಆಗಿದಾರ ಅಂತ ಹೇಳಿ. Qualified is not important, selection is important. On an average ಒಂದು ಹದಿನೈದರಿಂದ ಹದಿನಾರು ವಿದ್ಯಾರ್ಥಿಗಳು ಸೈನಿಕ ಶಾಲೆಗೆ ಸೆಲೆಕ್ಷನ್ ಆಗುವಂತ ಸಾಧ್ಯತೆ ಇದ್ದು, ಆದರೆ ಬಹಳಷ್ಟು ಪೇರೆಂಟ್ಸ್ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಪುವರ್ ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ಎಲ್ಲರೂ ನವೋದಯಕ್ಕೆ ಕಳಿಸ್ತಂತೇಳಿ ಎಲ್ಲ ವಿದ್ಯಾರ್ಥಿನಿಯರನ್ನ ನವೋದಯಕ್ಕೆ ಕಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಬಹಳಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೈನಿಕ ಶಾಲೆಯಲ್ಲಿ ಕ್ವಾಲಿಫೈಡ್ ಆಗಿದ್ದಾರೆ. ಎರಡು ನೂರ ಐವತ್ತಕ್ಕಿಂತ ಹೆಚ್ಚು ಅಂಕ ಪಡೆದವರ ಸಂಖ್ಯೆ ಸುಮಾರು ಹನ್ನೊಂದು ವಿದ್ಯಾರ್ಥಿಗಳದಾರ್ರಿ. ಎರಡು ನೂರ ಐವತ್ತಕ್ಕಿಂತ ಹೆಚ್ಚು ಹನ್ನೊಂದು ವಿದ್ಯಾರ್ಥಿಗಳದಾರ್ರಿ. ಇನ್ನೊಂದು ಎರಡು ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಮಾಡಿದ್ರಂತಂದ್ರೆ ಇಪ್ಪತ್ತು ವಿದ್ಯಾರ್ಥಿಗಳು ಒಳ್ಳೆ ಅಂಕಗಳನ್ನ ಪಡ್ಕೊಂಡು ಅವರ ಭವಿಷ್ಯವನ್ನ ನಿರ್ಮಾಣ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಮಕ್ಕಳು ಹಾಗಾಗ್ಬೇಕಂತಂದ್ರೆ ಇವತ್ತ ಏಕಲವ್ಯ ಕೋಚಿಂಗ್ ಕ್ಲಾಸ್ ಬನಹಟ್ಟಿಗೆ ಒಂದ್ಸರಿ ಬಂದು ಭೇಟಿ ಕೊಟ್ರೆ ಸಾಕ್ರಿ, ನಿಮಗ ಒಂದ್ ಐಡಿಯಾ ಬರ್ತದ. ನಮ್ಮ ಕೋಚಿಂಗ್ ಕ್ಲಾಸ್ ಒಳಗ ಎನ್ ಎಂ ಎಂ ಎಸ್ ತರಬೇತಿ ನೀಡ್ತೀವಿ. ಆ ನಂತರ ವೆಕೇಶನ್ದೊಳಗೆ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಒಳ್ಳೆ ತರಬೇತಿ ನೀಡಿ ರಾಜ್ಯಕ್ಕೆ ಏಳನೇ ರ್ಯಾಂಕನ್ನು ಹೋದ ವರ್ಷ ತಂದು ಕೊಟ್ಟಿದ್ದೀವಿ. ಆ್ಯಂಡ್ ಇನ್ನೊಂದಿಷ್ಟು ಹೇಳ್ಬೇಕಂತಂದ್ರೆ, ನಿಮ್ಮ ಮಕ್ಕಳು ಕೂಡ ರಾಷ್ಟ್ರ ಮಟ್ಟದಲ್ಲಿ ಬೆಳಿಬೇಕು ಅಂತಂದ್ರೆ ಏಕಲವ್ಯ ಕೋಚಿಂಗ್ ಕ್ಲಾಸನ್ನ ಆಯ್ಕೆ ಮಾಡ್ಕೊಡ್ರಿ. ಇಲ್ಲಿ Navodaya ದ ತರಬೇತಿ ಸಿಗ್ತೈತಿ, ಸೈನಿಕದು ಸಿಗ್ತೈತಿ, ಕಿತ್ತೂರ್ದು ಸಿಗ್ತೈತಿ, ಅಳಿಕೆದು ಸಿಗ್ತೈತಿ, ಮೊರಾರ್ಜಿ ಸಿಗ್ತೈತಿ, ಆದರ್ಶನೂ ಸಿಗ್ತೈತಿ. ಅದೆಲ್ಲದಕ್ಕೂ ಆಲ್ ಇನ್ ಒನ್ ಕೋರ್ಸ್ ಅಂತ ನಾವು ರೆಡಿ ಮಾಡ್ಕೊಂಡಿದ್ವಿ. ಆದರ್ಶದಲ್ಲಿ ತೊಂಬತ್ತಾರು ಅಂಕಗಳನ್ನು ನಮ್ಮ ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ. ಮೊರಾರ್ಜಿಯಲ್ಲಿ ತೊಂಬತ್ನಾಲ್ಕು ಅಂಕಗಳನ್ನ ಪಡ್ಕೊಂಡು ವಿದ್ಯಾರ್ಥಿಗಳು ತಮ್ಮ ಸಕ್ಸಸ್ ರೇಟನ್ನ ತೋರಿಸಿದಾರ. ನಮ್ಮ ಕೋಚಿಂಗ್ ಕ್ಲಾಸ್ನೊಳಗ ಒಳ್ಳೆ ಸ್ಟಡಿ ಮಟೀರಿಯಲ್ಸ್ ಅನ್ನ ನೋಡ್ರಿ, ಸಾವಿರಾರು ನೋಟ್ಬುಕ್ಸ್ ಅನ್ನ ಅಥವಾ ಸಾವಿರಾರು ಬುಕ್ಸ್ ಗಳನ್ನ ರೆಫರ್ ಮಾಡೋಕ್ಕಿಂತ ಒಂದ ಬುಕ್ಸ್ ರೆಫರ್ ಮಾಡ್ರಿ ಅಂತೇಳಿ ನಮ್ಮ ವಿದ್ಯಾರ್ಥಿಗಳಿಗೆ ಹೇಳ್ತೇನೆ ರೀ. ಅಂತ ಒಳ್ಳೆ ಸ್ಟಡಿ ಮಟೀರಿಯಲ್ಸ್ ಅನ್ನ ಕೊಟ್ಟು ಅವರನ್ನು ತಯಾರು ಮಾಡ್ತೀವಿ. ಮಕ್ಕಳಿಗೆ ಸಾಯಂಕಾಲ ಧ್ಯಾನದ ವ್ಯವಸ್ಥೆ ಇರ್ತದ, ಮುಂಜಾನೆ ಯೋಗಾಸನ ವ್ಯವಸ್ಥೆ ಇರ್ತದ. ಒಳ್ಳೆಯ ತರಬೇತಿ ನೀಡಿ ಅವರನ್ನ ಆನ್ ಎನ್ ಎವರೇಜ್ ಹನ್ನೆರಡರಿಂದ ಹದಿಮೂರು ತಾಸು ವಿದ್ಯಾಭ್ಯಾಸದಲ್ಲಿ ತೊಡಗಿಸುವಂತ ಜವಾಬ್ದಾರಿ ನಮ್ದಿರ್ತದ. ಒಳ್ಳೆಯ ಹಾಸ್ಟೆಲ್ ವ್ಯವಸ್ಥೆ ಇರ್ತದ ಆ್ಯಂಡ್ ಗ್ರೌಂಡ್ ವ್ಯವಸ್ಥೆ ಇರ್ತದ. ಹಾಗಾಗಿ ಮಕ್ಕಳಿಗೆ ಬೇಕಾದಂತಹ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿ ನಿಮ್ಮ ಮಕ್ಕಳನ್ನ ತಯಾರಿ ಮಾಡುವಂಥ ಜವಾಬ್ದಾರಿ ನಮ್ಮ ಏಕಲವ್ಯ ಕೋಚಿಂಗ್ ಕ್ಲಾಸ್ ಬನಹಟ್ಟಿ ಹೊಂದಿದ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಮ್ಮ ಮಕ್ಕಳು ಟಾಪರ್ಸ್ ಆಗ್ಬೇಕಂತಂದ್ರ, ನಿಮ್ಮ ಮಕ್ಕಳು ರಾಷ್ಟ್ರ ಮಟ್ಟದಲ್ಲಿ ಬೆಳಿಬೇಕಂತಂದ್ರ ಏಕಲವ್ಯ ಕೋಚಿಂಗ್ ಕ್ಲಾಸಿಗೆ ಒಂದ್ ಸಾರಿ ಭೇಟಿ ಕೊಟ್ರೆ ಸಾಕ್ರಿ. ಆ ಈ ಒಂದು ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ, ನಮಗೆ ಒಂದು ಸಪೋರ್ಟ್ ನೀಡಿದ್ದಕ್ಕಾಗಿ ತಮಗೆಲ್ಲರಿಗೂ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. Thank you, thank you one and all. Jai Hind, Vande Mataram. ನಮಸ್ಕಾರ.